ಉತ್ತಮನೂ ಆಯ್ತು. ಅದೇ ಇನ್ನ ಪೂರ್ವ ದಾರಿ ಇದ್ದು ಪೂರ್ವ ಪಶ್ಚಿಮ ಉದ್ದ ಇದ್ದು ಬಾಗಿಲು ಹೇಗಿರ್ಬೇಕು ಅಂತಂದ್ರೆ, ಇದನ್ನ ಉತ್ತರ ಈಶಾನ್ಯ ಅನ್ನೋದಕ್ಕಿಂತಲೂ ಪೂರ್ವ ಈಶಾನ್ಯದಲ್ಲಿ ಬಾಗಿಲು ಇಟ್ಟುಕೊಂಡು, ಈ ರೀತಿ ಪೂರ್ವ ಈಶಾನ್ಯದಲ್ಲಿ ಬಾಗಿಲು ಇಟ್ಕೊಂಡು ಮಾಮೂಲಿ ಕಿಚನ್, ಹಾಲು, ಬೆಡ್ರೂಮು, ಮತ್ತೆ ಇಲ್ಲಿ ಇಲ್ಲೇ ನೋಡಿ, ಇಲ್ಲಿ ಕ್ಲಾಕ್ ವೈಸು, ಈ ಕ್ಲಾಕ್ ವೈಸ್ ಅಲ್ಲಿ ತಗೊಂಡು ಆ ಏನೋ ಈ ಸ್ಟೇರ್ ಕೇಸನ್ನ ಪೋರ್ಟಿಕ ಇಲ್ಲೂ ನೋಡಿ, ಇಲ್ಲಿ ಒಂದು ಪೂರ್ವ ಈಶಾನ್ಯಕ್ಕೆ ಒಂದು ಬಾಗಿಲು ಬಂತು, ಇಲ್ಲೊಂದು ಈ ಈ ಕಡೆ ಉತ್ತರಕ್ಕೊಂದು ಬಾಗಿಲು ಬಂತು ನೋಡಿ ಇಲ್ಲಿ, ಸರಿನಾ? ಈ ರೀತಿ ಬಾಗಿಲು ಬರುತ್ತೆ. ಆದ್ರೆ ಇದು ಮಾತ್ರ ಡಿಫೆಕ್ಟ್, ಯಾವತ್ತಿದ್ರು ಡಿಫೆಕ್ಟ್ ಡಿಫೆಕ್ಟ್. ಇವಾಗ ಇರೋದು ನಾನು ಕೊಟ್ಟಿರೋ ಪ್ರಕಾರ ಮಧ್ಯಮ ಇಲ್ಲಿ ಬಂದ್ರೆ ಉತ್ತಮ. ಆದ್ರೆ ಅಯ್ಯೋ ನನ್ಗೆ ಇಲ್ಲಿ ಕೊಟ್ಬಿಟ್ಟವ್ರೆ ನಾನು ಹೋಗೋದೇ ಬೇಡ ಪ್ರಶ್ನೆ ಹಾಕಕ್ ಹೋಗ್ಬೇಡಿ, ಮಧ್ಯಮ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ರಿ. ಆದ್ರೆ ಇನ್ನೊಬ್ಬರು ಮುಂದೆ ಬರೋ ಮನೆಗಳು ಓನರ್ಗಳಿಗೆ ರಿಕ್ವೆಸ್ಟ್ ಏನಂತಂದ್ರೆ ನನ್ನ ಕಡೆಯಿಂದ ಆದಷ್ಟು ಬಂದವರು ಚೆನ್ನಾಗಿರ್ಲಿ. ಸೊ ಅವರು ಇಂಪ್ರೂವ್ಮೆಂಟ್ ಆದಷ್ಟು ನಿಮ್ಗೆ ಒಳ್ಳೇದಲ್ವಾ? ಯಾಕಂದ್ರೆ ಆ ಬಾಡಿಗೆ ಮನೆ ಚೆನ್ನಾಗಿದೆ ಅಂತಂದ್ರೆ ನಿಮ್ಮ ಅಭಿವೃದ್ಧಿ ಕೂಡ ಚೆನ್ನಾಗಿರುತ್ತೆ. ಸಿಕ್ಸ್ಟಿ ಫಾರ್ಟಿ ಬಂದವರು ಅರವತ್ತು ಪರ್ಸೆಂಟ್ ಆದ್ರೆ ನಲ್ವತ್ತು ಪರ್ಸೆಂಟ್ ಓನರ್ಗೆ ಎಡವಟ್ ಆಗಲ್ವ, ಎಡವಟ್ ಆಗೇ ಆಗುತ್ತೆ. ಇವ್ರೇನು ಇವ್ರಿಗೆ ಒಳ್ಳೇದ್ ಅರವತ್ತು ಪರ್ಸೆಂಟ್ ಒಳ್ಳೇದಾಗುತ್ತೆ ಅಂದ್ರೆ ನಲ್ವತ್ತು ಪರ್ಸೆಂಟ್ ನಿಮ್ಗೆ ಒಳ್ಳೇದಲ್ವಾ? ಆ ಒಳ್ಳೆ ರೀತಿಯಿಂದನೂ ಮನೆ ರೆಡಿ ಮಾಡಿ ಒಳ್ಳೆ ರೀತಿಯಿಂದ ನೀವು ಚೆನ್ನಾಗಿರಿ ಅಂತ ನನ್ನ ಒಂದು ಕಳಕಳಿಯ ಮನವಿ ಅಂತ ನಾನು ಓನರ್ಗೆ ಹೇಳಕ್ ಇಷ್ಟಪಡ್ತೀನಿ. ಓನರು ಮನೆ ಚೆನ್ನಾಗಿ ಕಟ್ಕೊಟ್ರೆ ಏನಾಗ್ ಏನಾಗ್ಬಿಟ್ಟಿದ್ರೆ ಯಾರೋ ಬರ್ತಾರೆ ಒಂದ್ ನಾಲ್ಕು ದಿನ ಇದ್ದು ಹೋಗೋದಿಕ್ಕೆ, ನಾವ್ ಯಾಕೆ ತಲೆ ಕೆಡ್ಸ್ಕೋಬೇಕು? ಈ ಮಾತನ್ನ ನಾನು ಕಿವಿಯಾರೆ ಕೇಳ್ಬಿಟ್ಟಿದ್ದೀನಿ, ಅದಕ್ಕೆ ನಾನು ಸೈಲೆಂಟ್ ಆಗ್ಬಿಟ್ಟೆ. ಓನರ್ಗಳ ಬಾಯಲ್ಲೇ ಈ ಮಾತು ಬರ್ತಾ ಇದೆ, ನಾನ್ ಯಾಕೆ ತಲೆ ಕೆಡ್ಸ್ಕೋಬೇಕು, ಏನ್ ಪರ್ಮನೆಂಟ್ ಆಗಿ ಇಲ್ಲೇ ಇದ್ದೋಗ್ಬಿಡ್ತಾರ, ಈ ಮನೆ ನಂದು, ಯಾವಾಗ ದಬ್ಬುತ್ತೀನೋ ನನ್ಗೆ ಗೊತ್ತಿಲ್ಲ, ಯಾವಾಗ ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ, ನಾನ್ ಯಾಕೆ ಅವ್ರ ಬಗ್ಗೆ ನಾನ್ ತಲೆ ಕೆಡ್ಸ್ಕೋಬೇಕು ಹೇಳೋರೆ ಒಬ್ಬ ವ್ಯಕ್ತಿ. ಸೊ ಹಾಗಾಗಿ ನನಗೆ ಆ ಒಂದು ಮಾತು ಕೇಳಿ ಈ ಬಾಡಿಗೆ ಮನೆನ ನಾನು ತೋರಿಸ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಇದನ್ನ ವಿಡಿಯೋ ಮಾಡಿದ್ದೀನಿ. ಎಸ್ಪೆಷಲಿ ಓನರ್ಸು ಇದನ್ನ ನೋಡಿದ್ರೆ ಆ ನನಗೆ ಆ ಈ ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಅರ್ಥ ಆಯ್ತಲ್ಲ ವೀಕ್ಷಕರೇ? ಉತ್ತಮವಾಗಿದೆ ನೋಡಿ, ಉತ್ತಮವಾಗಿದೆ. ಬಂದವರೆಲ್ಲ ಇಲ್ಲಿ ಚೆನ್ನಾಗಿರ್ತಾರೆ. ಇದು ಎಕ್ಸಲೆಂಟ್ ಅಂತ, ಎರಡು ಮನೆಗಳು ಎಕ್ಸಲೆಂಟೇ. ಹ್ಮ್ ಇನ್ನೊಂದು ಹೇಳ್ಬೋದು, ಮೂರ್ ಮನೆ.